ನಮಸ್ಕಾರ. ಭಾರತದ ಬೌಲಿಂಗ್ ಬಿಗಿದಾಳಿಗೆ ಮೊದಲ ಟೆಸ್ಟ್ ಪಂದ್ಯದಲ್ಲಿ ಆಲ್ಔಟ್ ಆಯಿತು ಆಫ್ರಿಕಾ. ಮೊದಲ ದಿನವೇ ಐದು ವಿಕೆಟ್ ಪಡೆದು ವಿಶ್ವ ದಾಖಲೆ ನಿರ್ಮಿಸಿದರು ಬುಮ್ರಾ. ಅಲ್ಪ ಮೊತ್ತಕ್ಕೆ ಆಲ್ಔಟ್ ಆಯಿತು ಆಫ್ರಿಕನ್ ಪಡೆ. ಹಾಗಾದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು ಎನ್ನುವುದನ್ನ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಆದ್ದರಿಂದ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಆದರೆ ಅದಕ್ಕಿಂತಲೂ ಮುನ್ನ ನೀವು ಕೂಡ Team india ದ ಅಭಿಮಾನಿಗಳಾಗಿ ಈ ವಿಡಿಯೋವನ್ನ ನೋಡುತ್ತಿದ್ದರೆ ತಪ್ಪದೆ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ ಹಾಗೂ ನಮ್ಮ ಚಾನೆಲ್ಗೊಂದು ಸಬ್ಸ್ಕ್ರೈಬ್ ಮಾಡಿ. ಹೌದು, Team india ದ ವೇಗಿ Jasprit Bumrah ದಾಳಿಗೆ ತತ್ತರಿಸಿದ ದಕ್ಷಿಣ ಆಫ್ರಿಕಾ ತಂಡ ಕಲ್ಕತ್ತಾದ ಈಡನ್ ಗಾರ್ಡನ್ಸ್ ಮೈದಾನದಲ್ಲಿ ನಡೆಯುತ್ತಿರುವ ಮೊದಲ ಟೆಸ್ಟ್ ಪಂದ್ಯದ ಮೊದಲ ಇನ್ನಿಂಗ್ಸ್ನಲ್ಲಿ ಕೇವಲ ನೂರ ಐವತ್ತೊಂಬತ್ತು ರನ್ ಗಳಿಸಿ ಇದೀಗ ಆಲ್ಔಟ್ ಆಗಿದೆ. ಭಾರತದ ಕರಾರುವಕ್ ದಾಳಿಗೆ ನಲುಗಿದ ಆಫ್ರಿಕಾ ತಂಡದಿಂದ ಒಂದೇ ಒಂದು ಅರ್ಧಶತಕದ ಇನ್ನಿಂಗ್ಸ್ ಕೂಡ ಮೂಡಿ ಬಂದಿರಲಿಲ್ಲ. ತಂಡದ ಪರ ಆರಂಭಿಕ ಆಟಗಾರ Aiden Markram ಮೂವತ್ತೊಂದು ರನ್ಗಳ ಗರಿಷ್ಠ ಇನ್ನಿಂಗ್ಸ್ ಆಡಿದ್ದನ್ನ ಬಿಟ್ಟರೆ ಉಳಿದವರಿಂದ ಹೇಳಿಕೊಳ್ಳುವಂತಹ ಪ್ರದರ್ಶನ ಮೂಡಿ ಬಂದಿರಲಿಲ್ಲ. ಇನ್ನು ಇತ್ತ Team india ತಂಡದ ಪರ ಮಾರಕ ಬೌಲಿಂಗ್ ದಾಳಿ ನಡೆಸಿದ Jasprit Bumrah ಐದು ವಿಕೆಟ್ಗಳ ಗೊಂಚಲು ಪಡೆಯುವ ಮೂಲಕ ಇದೀಗ ಹೊಸ ವಿಶ್ವ ದಾಖಲೆಯನ್ನ ನಿರ್ಮಿಸಿದ್ದಾರೆ ಸ್ನೇಹಿತರೆ. ಇನ್ನು ಇದಕ್ಕೂ ಮುನ್ನ ಕಲ್ಕತ್ತಾದ ಈಡನ್ ಗಾರ್ಡನ್ಸ್ ಅಂಗಳದಲ್ಲಿ ಆರಂಭವಾದ ಈ ಒಂದು ಪಂದ್ಯದಲ್ಲಿ ಟಾಸ್ ಗೆದ್ದಂತಹ ಆಫ್ರಿಕಾ ತಂಡದ ನಾಯಕ ತೆಂಬಾ ಬೌಮಾ ಮೊದಲು ಬ್ಯಾಟಿಂಗ್ ಮಾಡುವ ಆಯ್ಕೆಯನ್ನ ಆಯ್ದುಕೊಂಡರು. ಅದರಂತೆ Aiden Markram ಹಾಗೂ ರಯಾನ್ ರಿಕಲ್ಟನ್ ರವರ ಜೋಡಿ ದಕ್ಷಿಣ ಆಫ್ರಿಕಾ ತಂಡಕ್ಕೆ ಉತ್ತಮ ಆರಂಭವನ್ನ ನೀಡಿತು. ಇವರಿಬ್ಬರ ಜೊತೆಯಾಟದಿಂದಾಗಿ ದಕ್ಷಿಣ ಆಫ್ರಿಕಾ ತಂಡದ ಸ್ಕೋರ್ ಮೊದಲ ಹತ್ತು ಓವರ್ಗಳಲ್ಲಿ ಐವತ್ತರ ಗಡಿ ದಾಟಿತು. ಆದರೆ ಈ ವೇಳೆ ಹನ್ನೊಂದನೇ ಓವರ್ನಲ್ಲಿ ಬೌಲ್ ಮಾಡಲು ದಾಳಿಗಿಳಿದ Jasprit Bumrah ಆರಂಭಿಕ ಆಟಗಾರ ರಯಾನ್ ರಿಕಲ್ಟನ್ ರವರನ್ನ ಔಟ್ ಮಾಡುವ ಮೂಲಕ ಈ ಜೊತೆಯಾಟವನ್ನ ಬ್ರೇಕ್ ಮಾಡಿದರು. ಆನಂತರ ಮತ್ತೊಬ್ಬ ಆರಂಭಿಕ ಆಟಗಾರ Aiden Markram ರವರನ್ನ ಬುಮ್ರಾ ಔಟ್ ಮಾಡಿದರು. ರಯಾನ್ ರಿಕಲ್ಟನ್ ಇಪ್ಪತ್ಮೂರು ರನ್ ಬಾರಿಸಿ ಔಟ್ ಆದರೆ ಮಾರ್ಕ್ರಮ್ ಮೂವತ್ತೊಂದು ರನ್ಗಳಿಗೆ ಪೆವಿಲಿಯನ್ ಹಾದಿ ಹಿಡಿದರು. ಇದಾದ ಬಳಿಕ Kuldeep Yadav ನಾಯಕ ತೆಂಬಾ ಬೌಮಾರವರನ್ನ ಪೆವಿಲಿಯನ್ ಗಟ್ಟಿದರು. ಸ್ನೇಹಿತರೆ, ಬೌಮಾ ಕೇವಲ ಮೂರು ರನ್ ಬಾರಿಸಿ ವಿಕೆಟ್ ಕೈ ಚೆಲ್ಲಿದರು. ಹೀಗಾಗಿ ಮೊದಲ ದಿನದ ಊಟದ ವಿರಾಮದ ವೇಳೆಗೆ ದಕ್ಷಿಣ ಆಫ್ರಿಕಾ ತಂಡ ಮೂರು ವಿಕೆಟ್ ಕಳೆದುಕೊಂಡು ಕೇವಲ ನೂರ ಐದು ರನ್ ಗಳಿಸಿತು. ಇನ್ನು ಇದಾದ ಬಳಿಕ ಎರಡನೇ ಸೆಷನ್ ಆರಂಭದಲ್ಲೇ Kuldeep Yadav ವಿಯಾನ್ ಮಲ್ಡರ್ ಅವರನ್ನ ಔಟ್ ಮಾಡಿದರು. ಟೋನಿ ಡಿ ಜಾರ್ಜಿ ಕೂಡ ಇಪ್ಪತ್ನಾಲ್ಕು ರನ್ ಬಾರಿಸಿ ಬೂಮ್ರಾಗೆ ಬಲಿಯಾದರು. ನಂತರ ದಾಳಿಗಿಳಿದ Mohammed Siraj ದಕ್ಷಿಣ ಆಫ್ರಿಕಾ ತಂಡಕ್ಕೆ ಸತತ ಎರಡು ಹೊಡೆತಗಳನ್ನು ನೀಡಿದರು. ಮೊದಲು ಕೈಲ್ ವೆರೆನ್ ರವರ ವಿಕೆಟ್ ಪಡೆದ ಸಿರಾಜ್ ನಂತರ ಮಾರ್ಕೋ ಯಾನ್ಸನ್ ರವರನ್ನ ಔಟ್ ಮಾಡಿದರು. ಇದರಿಂದಾಗಿ ದಕ್ಷಿಣ ಆಫ್ರಿಕಾ ತಂಡ ಏಳು ವಿಕೆಟ್ ಕಳೆದುಕೊಂಡು ನೂರ ಐವತ್ನಾಲ್ಕು ರನ್ಗಳ ಗಡಿ ದಾಟಿತು. ಸ್ನೇಹಿತರೆ, ಇಲ್ಲಿಂದ ಕೇವಲ ಐದು ರನ್ ಗಳಿಸುವಷ್ಟರಲ್ಲಿ ದಕ್ಷಿಣ ಆಫ್ರಿಕಾ ತಂಡ ತನ್ನ ಮುಂದಿನ ಮೂರು ವಿಕೆಟ್ಗಳನ್ನು ಕೂಡ ಕಳೆದುಕೊಂಡಿತು. ಬೋಷ್ ಮೂರು ರನ್ಗಳಿಗೆ ವಿಕೆಟ್ ಒಪ್ಪಿಸಿದರೆ ಹಾರ್ಮರ್ ಐದು ರನ್ ಬಾರಿಸಿ ಪೆವಿಲಿಯನ್ ಹಾದಿ ಹಿಡಿದರು. ಸ್ನೇಹಿತರೆ, ಈ ಮುಖೇನವಾಗಿ ದಕ್ಷಿಣ ಆಫ್ರಿಕಾ ತಂಡ ನೂರ ಐವತ್ತೊಂಬತ್ತು ರನ್ಗಳ ಅಲ್ಪ ಮೊತ್ತಕ್ಕೆ ಇದೀಗ ಮೊದಲ ದಿನದ ಆಟದಲ್ಲಿ ಆಲ್ ಔಟ್ ಆಗಿದೆ. ಸ್ನೇಹಿತರೆ, ಇನ್ನು ಇತ್ತ Team india ತಂಡದ ಪರ ಬೌಲಿಂಗ್ನಲ್ಲಿ ವೇಗಿ Jasprit Bumrah ಐದು ವಿಕೆಟ್ ಪಡೆದರೆ Mohammed Siraj ಮತ್ತು Kuldeep Yadav ತಲಾ ಎರಡು ವಿಕೆಟ್ ಉರುಳಿಸಿದರು ಮತ್ತು ಅಕ್ಷರ್ ಪಟೇಲ್ ಒಂದು ವಿಕೆಟ್ ಪಡೆದುಕೊಂಡರು. ಇನ್ನು ಇಂದಿನ ಪಂದ್ಯದಲ್ಲಿ ಫೈವ್ ಫೋರ್ ಪಡೆದಿರುವ Jasprit Bumrah ತಮ್ಮ ಟೆಸ್ಟ್ ವೃತ್ತಿ ಬದುಕಿನ ಹದಿನಾರನೇ ಫೈವ್ ಫೋರ್ ಪಡೆದ ವಿಶೇಷ ವಿಶ್ವ ದಾಖಲೆಯನ್ನ ನಿರ್ಮಿಸಿದ್ದಾರೆ. ಸ್ನೇಹಿತರೆ, ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ, ಧನ್ಯವಾದಗಳು.